ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಶನಿವಾರ ಶುಭ ಸಂಜೆ. ನಾಳೆ ನಮ್ಮದು ಜಯನಗರದಲ್ಲಿ, ಯಾವ್ದು ಮೇಡಮ್ ಅದು?
ಸನಾತನ.
ಸನಾತನ ಕಲಾಕ್ಷೇತ್ರದಲ್ಲಿ. ಸೊ ನಮ್ಮದು ಸ್ಟೇಜ್ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ನಾನು, ಕೌಸಲ್ಯ ಮೇಡಮ್ ಅವರು, ಜೊತೆಗೆ ಗೌರಿ ಮೇಡಮ್ ಅವರು, ಆಮೇಲೆ ಮತ್ತೆ ನಮ್ಮ ಶಿವಣ್ಣ ಬರ್ತಾ ಇದ್ದಾರೆ, ಜೊತೆಗೆ ನಮ್ಮ ಪ್ರಶಾಂತ್ ಬರ್ತಾ ಇದ್ದಾರೆ.
ಗೌರಿ ಮೇಡಮ್ ಅವರು. ಹಾಯ್ ಹಾಯ್ ಅಶ್ವಿನಿ ಅವರೇ, ಹಾಯ್, ಗುಡ್ ಈವ್ನಿಂಗ್.
ಆದ್ರಿಂದ ಎಲ್ಲರೂ ಪುರ್ಸತ್ತಿದ್ರೆ ಬನ್ನಿ. ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ.
Hi hi.
11 ಗಂಟೆಯಿಂದ ಹಿಡಿದು 1:30 2 ಗಂಟೆವರೆಗೆ ಇರುತ್ತೆ. ಒಂದು 3 hour ಕಾರ್ಯಕ್ರಮ.
Dayanand
ಆದರೆ ಎಲ್ಲರೂ ಬನ್ನಿ, ಸಹಕಾರ ನೀಡಿ. ಆದಷ್ಟು ಜನ ಬಂದರೆ ಒಳ್ಳೆಯದು. ಯಾಕಂದರೆ ಆ ಸ್ಟೇಜಲ್ಲಿ ಅಣ್ಣ ಅವ್ರದ್ದು ಪ್ರೋಗ್ರಾಮ್ ಆಗಿರೋದು.
ನಮಸ್ತೆ.
ಸೊ ಆದ್ರಿಂದ ಅದಕ್ಕೊಂದು ಆ ಸ್ಟೇಜಿಗೊಂದು ಮರ್ಯಾದೆ ಇದೆ. ಯಾಕಂದರೆ ಅಣ್ಣವ್ರ ಕಾರ್ಯಕ್ರಮ ಆಗಿರೋ ಸ್ಟೇಜಲ್ಲಿ ಇವತ್ತು ನಮ್ಮನ್ನು ಕರಿತಾ ಇದ್ದಾರೆ ಅಂದರೆ ನಾವು ಯಾವುದೋ ಅದೃಷ್ಟ ಮಾಡಿದೀವಿ ಅಂತ.
ಚೆನ್ನಾಗಿದ್ದೀನಿ ಸಿಸ್ಟರ್, ನೀವು?
ಅದಕ್ಕೆ ನಾನು ನಮ್ಮ ಅಭಿಮಾನಿ ದೇವರುಗಳಿಗೆಲ್ಲ ಕರಿತಾ ಇದ್ದೀನಿ, ನೀವೆಲ್ಲರೂ ಟೈಮ್ ಇದ್ರೆ ಬನ್ನಿ,
ಹಾಯ್ ಶಿವ ಅವರೇ,
ಎಲ್ಲರೂ ಬನ್ನಿ ಸೇರಿ, ಹಾಗೂ ಅಲ್ಲಿ ವಿಡಿಯೋಗಳು ಮಾಡ್ಬೋದು.
ಗುಡ್ ಈವ್ನಿಂಗ್. ನಮ್ಮನ್ನು ಹರಸಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀವಿ.
ಯಾರು ಮೇಡಮ್?
ಅವ್ರನ್ನೇ ಸರ್, ನೀವು ಗ್ರೂಪಲ್ಲಿ ಶಿವ ಅವ್ರು ಬಂದರು, ಅಶ್ವಿನಿ ಮೇಡಮ್ ಅವ್ರು ಬಂದರು.
ಶಿವಣ್ಣನ? ಯಾರು ಬಂದಣ್ಣ? ನಮಸ್ತೆ ನಮಸ್ತೆ ಅಶ್ವಿನಿ ಮೇಡಮ್, ನಮಸ್ತೆ. ನನಗೆ ಕನ್ನಡಕ ಹಾಕೊಂಡಿಲ್ಲ ಅಂದ್ರೆ ಕಾಣಲ್ಲ, ರಾಜ್ಕುಮಾರ್ಗೆ ಕನ್ನಡಕ ಬೇಕು.
ಹಾಕೊಳ್ಳಿ ಸರ್. ಸರ್ ನಮಗೂ ಬೇಕು.
ನಮಸ್ತೆ ನಮಸ್ತೆ ನಮಸ್ತೆ.
ಹಾಯ್ ಹಾಯ್, ಲೈವ್ ಬರ್ತಿರೋ ಎಲ್ರಿಗೂ welcome.
ಸನಾತನ Kalakshetra Jayanagar ಅಂತೇಳಿ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಬನ್ನಿ. ಬೆಳಗ್ಗೆ ಒಂದು 11 ಗಂಟೆಗೆ ನಾವು ಅಲ್ಲಿ ಇರ್ತೀವಿ. ನಾನು, ಕೌಸಲ್ಯ ಮೇಡಮ್ ಅವರು, ಗೌರಿ ಮೇಡಮು, ಪ್ಲಸ್ ಶಿವಣ್ಣ ಬರ್ತಾ ಇದ್ದಾರೆ, ನಮ್ಮ ಶೂಟಿಂಗ್ ಶಿವ ಅವರು, ಪ್ರಶಾಂತ್ ಬರ್ತಾ ಇದ್ದಾರೆ. ಸೊ ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಸ್ಟೇಜಲ್ಲಿ ಪ್ರೋಗ್ರಾಮ್ ಕೊಡ್ತಾ ಇರೋದು ನಾನು. ಎಲ್ಲ ನಿಮ್ಮ ಅಭಿಮಾನಿ ದೇವರುಗಳು ಆಶೀರ್ವಾದ ಮಾಡಬೇಕು. ಯಾಕಂದ್ರೆ ನಾನು ಹೊರಗಡೆ ಮಾಡಿದ್ದೀನಿ, ಇಲ್ಲೆಲ್ಲ ಮಾಡಿದ್ದೀವಿ. ಯಾಕಂದ್ರೆ ಶೂಟಿಂಗಲ್ಲಿ ಹೆಚ್ಚು ಕಮ್ಮಿ ನಡೀತದೆ, ಮಾಡ್ತೀವಿ, ಮತ್ತೆ ರೀಟೇಕ್ ತಗೊಳ್ತೀವಿ, ಇದೆಲ್ಲ ಮಾಡ್ತೀವಿ. ಬಟ್ ಆ ಸ್ಟೇಜಲ್ಲಿ ಮಾಡುವಾಗ ನಾವು ಆ ಥರ ತಗೊಳ್ಳಿಕ್ಕೆ ಆಗೋದಿಲ್ಲ.
Thank you.
ಯಾಕಂದ್ರೆ ಸ್ಟೇಜಲ್ಲಿ ಒನ್ ಟೇಕಲ್ಲಿ ಮಾಡ್ಬೇಕು. ಇವತ್ತು ರಿಹರ್ಸಲ್ ಮಾಡಕ್ ಬಂದಿದ್ರು ಕೌಸಲ್ಯ ಮೇಡಮ್ ಅವರು, ಒಂದು 4-5 ವಿಡಿಯೋ ರಿಹರ್ಸಲ್ ಮಾಡಿದ್ವಿ.
ನಾಲ್ಕೈದು ಸಾಂಗು ಒಟ್ಟಿಗೆ ಇರುತ್ತೆ, ಸೊ ಪ್ಲೇ ಆಗ್ತಾ ಇರುತ್ತೆ, ಅದಕ್ಕೆ ಪರ್ಫಾರ್ಮ್ ಮಾಡಬೇಕು. ಸೊ ನೋಡೋಣ ಇರಲಿ, ನೋಡೋಣ sir.
ನಾಲ್ಕು ಗೌರಿ ಮೇಡಮ್ ಜೊತೆಗೆ ಒಂದು 4 ಸಾಂಗ್ಸು, ಕೌಸಲ್ಯ ಮೇಡಮ್ ಜೊತೆಗೆ ಒಂದು 4 ಸಾಂಗ್ಸ್ ಇದೆ. ಎಲ್ಲ ಅಣ್ಣವ್ರ ಸಾಂಗ್ಸ್ಗಳೇ, ಬೇರೆ ಯಾವುದಿಲ್ಲ. ಯಾಕಂದ್ರೆ ಹಾಡೋರು ಕೂಡ ಅವರು ಅಣ್ಣವರ, ಅವ್ರ ಹೆಸರು ರಾಜೇಂದ್ರ ಅಂತ ಹೇಳ್ಬಿಟ್ಟು ಸಿಂಗರ್ ಅವರು, ಚೆನ್ನಾಗಿ ಹಾಡ್ತಾರೆ. ಸೊ ಅವರು ನಮ್ಮನ್ನ ಕರೆದಿದ್ದಾರೆ, ಬನ್ನಿ ಸರ್, ಅಣ್ಣವರು ಸ್ಟೇಜ್ ಮೇಲೆ, ಈ ಸ್ಟೇಜ್ ಮೇಲೆ ಅಣ್ಣವ್ರು ಹಾಡಿರೋದು, ನೀವು ಬರಬೇಕು. ಅದಕ್ಕೆ ನೋಡಿ ನಮ್ಮ ಅದೃಷ್ಟ ಹೇಗಿದೆ ಅಂದ್ರೆ, ಫಸ್ಟು ಅಣ್ಣವ್ರು ಯಾವ ಸ್ಟೇಜ್ ಮೇಲೆ ಇದೆಲ್ಲ ಹಾಡುಗಳೆಲ್ಲ ಹೇಳಿದ್ದಾರೆ ರಸಮಂಜರಿ, ಅದೇ ಸ್ಟೇಜ್ ಮೇಲೆ ನಮ್ಮನ್ನ ಕರೆದಿದ್ದಾರೆ ಅಂದ್ರೆ ನಿಜವಾಗ್ಲೂ ನಮ್ಗೆ ಅದೃಷ್ಟನೇ, ಅಣ್ಣವ್ರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ನಮ್ಗೆ ನಂಬಿಕೆ ಬರ್ತಾ ಇದೆ.
Thank you, thank you Ashwini sis. ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲ ಪ್ರೀತಿ ನಮ್ಮನ್ನ ಇಷ್ಟು ದೂರ ಕರ್ಕೊಂಡು ಹೋಗ್ತಾ ಇದೆ. ದಯವಿಟ್ಟು ಇನ್ನು ಮುಂದೆನೂ ನಮ್ಮ ಕೈ ಹಿಡಿದು ಕಾಪಾಡಿ ಅಂತ ಕೇಳ್ತೀನಿ.
ನಾವು ಅಭಿನಯ ಮಾಡಿದ್ರೆ ಅವ್ರು ಕಾಪಾಡ್ತಾರೆ ಅಲ್ವಾ? ನಾವು ಚೆನ್ನಾಗಿ ಅಭಿನಯ ಮಾಡಬೇಕು, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಬೇಕು.
ಖಂಡಿತ ಖಂಡಿತ ನಮ್ಮ ಕೈಲಿ ಆದಷ್ಟು
ಆಲ್ರೆಡಿ ನಾನೇನು ಹೇಳಲ್ಲ, ಟೆಕ್ಕಿ ಆ್ಯಪಲ್ಲಿ ಕೂಡ ನಾವು ನಂಬರ್ 1 ಇದ್ವಿ. ಸೊ ಇವಾಗ ಈ ಇನ್ಸ್ಟಾಗ್ರಾಮಲ್ಲಿ ಕೂಡ ನಂಬರ್ 1 ಇದ್ದೀವಿ ಅಂತ ನಾವು ತಿಳ್ಕೊಂಡಿದ್ದೀವಿ, ನಮ್ಗೆ ಗೊತ್ತಿಲ್ಲ. ನೀವು ಅಭಿಮಾನಿ ದೇವರುಗಳು ಅದನ್ನು ಹೇಳಬೇಕು, ಚೆನ್ನಾಗಿ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಎಲ್ಲ ನಮಗೆ ಮೆಸೇಜ್ ಮಾಡ್ತಾರೆ. ಸೊ ಅದೇ ಥರ ಯೂಟ್ಯೂಬಲ್ಲಂತೂ ನಾವು ನಂಬರ್ 1 ಇದ್ದೀವಿ. ಯಾಕಂದರೆ ಯೂಟ್ಯೂಬಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಹಾಡುಗಳು ಯಾರೂ ಮಾಡ್ತಾ ಇಲ್ಲ, ಇದ್ದಾರೆ ಹಾಗೆ ಹೀಗೆ. ಬಟ್ ನಮ್ಮದು ಮತ್ತೆ ಕೌಸಲ್ಯ ಮೇಡಮ್ದು ಮತ್ತೆ ಗೌರಿ ಮೇಡಮ್, ಅದ್ರ ಜೊತೆಗೆ ಕವಿತಾ ಮೇಡಮ್ ಕೂಡ ಇದ್ದಾರೆ. ಇನ್ವಾಲ್ವ್ಮೆಂಟ್ ಇರೋರು ಯಾರು ನಾನು ಹೆಸರು ಬಿಡೋಕ್ಕಾಗಲ್ಲ. ಶಿವಣ್ಣ ಕೂಡ ಇದ್ದಾರೆ, ಶಿವಣ್ಣ ಕೂಡ ನನ್ನ ಜೊತೆಗೆ ಮಾಡಿದ್ದಾರೆ. ಆಮೇಲೆ ನಮ್ಮ ಪ್ರಶಾಂತ್ ಕೂಡ ಮಾಡಿದ್ದಾರೆ, ತುಂಬ ಜನ. ಆಮೇಲೆ ಸಾಯಿ ಕುಮಾರ್ ಅಂತ ಅವರು ಕೂಡ ಮಾಡಿದ್ದಾರೆ ನಮ್ಮ ಜೊತೆಯಲ್ಲಿ. ನಾನು ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಅವ್ರನ್ನ ಯಾರು ನಾವು ಮರೆಯಲ್ಲ.
ತುಂಬಾ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ಖಂಡಿತ.
ಯಾಕಂದ್ರೆ ಅವರೆಲ್ಲ ಬಂದು ಎಲ್ಲ ಒಟ್ಟಿಗೆ ಸೇರಿ ಒಟ್ಟಿಗೆ ಮಾಡಿದ ಮೇಲೇ ನಾವು ಇಂಪ್ರೂವ್ ಆಗಿರೋದು. ಸೊ ನಾನು ಒಬ್ಬನೇ ಮಾಡ್ತೀನಿ, ನಾನು ರಾಜ್ಕುಮಾರ್ ಅದಿಲ್ಲ ನಮಗೆ ಎಲ್ಲರ ಜೊತೆಗೆ ಇರಬೇಕು. ಅವ್ರು ಹೇಳ್ದಂಗೂ ನಾನು ಕೇಳ್ತೀನಿ, ನಾನು ಹೇಳ್ದಂಗೂ ಅವ್ರು ಕೇಳ್ತಾರೆ. ಈ ಹೊಂದಾಣಿಕೆ ಇದ್ದರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೋದು. ಇಲ್ಲಿ ನಾನು ಅನ್ನೋದು ಬರಬಾರ್ದು. ಅದಕ್ಕೆ ದಯವಿಟ್ಟು ನಮ್ಮ ಮಾತಿಂದ ನಿಮ್ಗೆ ಮನ್ಸಿಗೆ ಬೇಜಾರಾದರೆ ದಯವಿಟ್ಟು ಕ್ಷಮಿಸ್ಬಿಡಿ.
ದಯವಿಟ್ಟು ನಾಳೆ ಎಲ್ಲರೂ ಸಾಧ್ಯವಾದರೆ ಎಲ್ಲರೂ ಪ್ರೋಗ್ರಾಮ್ಗೆ ಬನ್ನಿ, ನಮ್ಮ ಜೊತೆ ಜಾಯ್ನ್ ಆಗಿ ಅಂತ ಕೇಳ್ಕೊಂತು. ಸೊ ಯಾರೋ ಲೈವ್ ಬಂದಿದ್ದಾರೆ.
ಲೈವ್ ತೊಗೊಳಕ್ಕಾಗಲ್ಲ ಮೇಡಮ್, ಕಷ್ಟ, ಲೈವ್ ತೊಗೊಳಕ್ಕಾಗಲ್ಲ.
ಸೊ ಎಲ್ರದ್ದು ಕಾಫಿ ಆಯ್ತಾ? ಎಲ್ಲರೂ ಹೇಗಿದ್ದೀರಾ?
ನಿಮ್ಮ ಹೆಸರುಗಳು ಓದಿ ಮೇಡಮ್.
ಸಂಗು ಮಧು ಕೆ ನೀ ಮಧು
ಅಣ್ಣವ್ರ ಫೋಟೋ ಇಲ್ಲ ಅಂದರೆ ಪ್ರೇಮ್ಗೆ ಕಳೆ ಬರಲ್ಲ. ಅಣ್ಣವ್ರ ಫೋಟೋ ಬರ್ತಾ ಇರಬೇಕು, ಅಭಿಮಾನಿ ದೇವರುಗಳು ಆಶೀರ್ವಾದ ಮಾಡ್ತಾ ಇರಬೇಕು.
ಶ್ರೀಧರ್, ಶ್ರೀಧರ್ NK hi.
ನಮಸ್ತೆ ನಮಸ್ತೆ. ಎಲ್ಲ ಹೆಸರುಗಳು ಮೇಡಮ್ ಓದ್ತಾ ಇದ್ದಾರೆ, ನಾನು ಸೈಲೆಂಟ್ ಆಗಿದ್ದೀನಿ ಇವತ್ತು ಅವರಿಗೆ. ಅದಕ್ಕೆ ಲೇಡೀಸ್ is first ಅಂತಾರಲ್ಲ ಹಾಗೆ.
ಆ ಥರ ಏನಿಲ್ಲ.
ಈಗ ನಾವು 5 ನಿಮಿಷದಲ್ಲಿ ಗೌರಿ ಮೇಡಮ್ ಅವ್ರು ಜಾಯ್ನ್ ಆಗ್ತಾರೆ, ಇವಾಗ ಬರ್ತಾ ಇದ್ದಾರೆ, ಅವರು ಜಾಯ್ನ್ ಆಗ್ತಾರೆ.
ಹಾಯ್ ಸರ್, ಹಾಯ್ ಸರ್, ನಾನು ಬಂದೆ ಅಂತ ಕರೀತಿದ್ದಾರೆ, ಹೇಳ್ತಿದ್ದಾರೆ.
ಬನ್ನಿ ಬನ್ನಿ ಬನ್ನಿ, ಖಂಡಿತವಾಗ್ಲೂ ಬನ್ನಿ. ನೀವು ಬಂದ್ರೆ ಯಾರು? ಅಶ್ವಿನಿ ಮೇಡಮ್ ಅವರ?
ಇಲ್ಲ ಸರ್, ಬೇರೆ.
ಬನ್ನಿ ಬನ್ನಿ, ನೀವು ಯಾರ್ದೇ ರಾಜ್ಕುಮಾರ್ ಹಾಡು ಹೇಳ್ತೀರಾ ಎಲ್ಲರೂ ಬನ್ನಿ, ಅವ್ರ ಜೊತೆಗೆ ಒಂದೊಂದು ಸಾಂಗ್ಸ್ ಡುಯೆಟ್ ಮಾಡ್ಬಿಡೋಣ, ಜಮಾಯಿಸ್ಬಿಡೋಣ.
Girish Babu hi. Karthik 80957.
ನಮಸ್ತೆ ನಮಸ್ತೆ. ನಾನು ದೂರ ಇದ್ದೀನಿ, ನನಗೆ ಹೆಸರು ಓದೋಕ್ಕಾಗಲ್ಲ ಮೇಡಮ್, ಬೇಕಾದ್ರೆ ಹತ್ರ ತಗೊಳ್ಳಿ ಸ್ವಲ್ಪ.
ತಗೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ಓದೋಕ್ಕಾಗಲ್ಲ ಅಂದ್ರೆ ತಗೊಳ್ಳಿ, ಪರವಾಗಿಲ್ಲ ಪರವಾಗಿಲ್ಲ, ನೀವು ಮಾತಾಡಿ, ನೀವು 2 ನಿಮಿಷ ಮಾತಾಡಿ ಯಜಮಾನ್ರು ಬಂದ ತಕ್ಷಣ. ನಮಸ್ತೆ ನಮಸ್ತೆ ನಮಸ್ತೆ.
ಸೊ ಎಲ್ಲರೂ ಹೇಗಿದ್ದೀರಾ ಹೇಳಿ, ಮಾತಾಡಿ. ಭಾಳ ದಿನ ಆಯಿತು ಲೈವ್ ಬಂದು. ಸೊ ಅದಕ್ಕೆ
ಯಾರಿಗೋ ಲೈವ್ ತಗೊಂಡಿದ್ದು, ಯಾರು ಮಾತಾಡ್ತಾ ಇಲ್ಲ.
ನಾಗೇಶ್.
ಲೈವ್ ಅಲ್ಲಿ.
ಹಲೋ ಬ್ರದರ್, ನೀವು ಇಬ್ರು ಗಂಡ ಇಲ್ಲ ಸರ್, ದಯವಿಟ್ಟು ತಪ್ಪಾಗ ಹೇಳ್ಬೇಡಿ, ನಾವಿಬ್ರು ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸ್.
ನಾವು ಬೆಸ್ಟ್ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಲ್ಲ ನಮ್ಮ ವಿಡಿಯೋಗಳು, ಬೆಸ್ಟ್ ಫ್ರೆಂಡ್ಸ್. ನಮ್ಮ ಮನೆಯವ್ರ ಫೋಟೋ ಹಾಕಿದೆ, ನೀವು ನೋಡಿರ್ತೀರ ಮೋಸ್ಟ್ಲಿ ಆಲ್ಮೋಸ್ಟ್ ಎಲ್ಲ.
Thank you, thank you Ashwini ಅವರೇ.
ಅಂದ್ರೆ ನಮ್ಮ ಮನೆಯವ್ರು ಪರ್ಮಿಷನ್ ಕೊಟ್ಟಿದ್ದಾರೆ, ಅವ್ರ ಯಜಮಾನರು ಪರ್ಮಿಷನ್ ಕೊಟ್ಟಿದ್ದಾರೆ. ನಮ್ಮ ವಿಡಿಯೋಗಳೆಲ್ಲ ಒಂಥರ ತೂಕವಾಗಿ ಇರುತ್ತೆ. ನಾವು ಸುಮ್ಮನೆ ಹೇಗೂ ಮಾಡಲ್ಲ. ನೀವು ನೋಡ್ತಾ ಇದ್ದೀರಿ.
ನೋಡಿ ಸರ್, ವಿಡಿಯೋ ನೋಡ್ಬಿಟ್ಟು ಆಮೇಲೆ ಹೇಳಿ ಏನ್ ಹೇಳ್ಬೋದು ಅಂತ ನೀವೇ ಯೋಚನೆ ಮಾಡಿ ಮಾತಾಡಿ. ಇದು ಬೇಕು ಅಂತ ಕೇಳಿದ್ದೀರಾ ಅನ್ಕೋತೀನಿ, ಯಾರು ಈ ತರ ಕೇಳಿಲ್ಲ.
ಬೆಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್, ಪರವಾಗಿಲ್ಲ.
ಅಯ್ಯೋ ಸಾರಿ ಬ್ರದರ್, ಕೇಳಿದ್ದು ಅಷ್ಟೇ, ತಪ್ಪು ತಿಳ್ಕೊಬೇಡಿ.
ಅಯ್ಯೋ ಸಾರಿ ಬ್ರದರ್, ಯಾರು ಇವರು?
ಇಲ್ಲ, ಅದಕ್ಕೆ ಹೇಳಿದ್ದು.
ನಾನು ನೋಡಿದೀನಿ.
ಹುಲಿ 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 ಹುಲಿ.
ಹುಲಿಗಿ 7799 ಬ್ರದರ್, ಚೆನ್ನಾಗಿದ್ದೀರಾ? ಒಳ್ಳೆ ಸ್ಟೈಲ್ ಆಗಿ ಅಂಬರೀಶ್ ತರ ಕಾಣ್ತೀರಾ. ಬಾಮ ಬಾಮ.
ಹಲೋ ರೈಡರ್ ಕೇಳಿ.
ಅವ್ರು ತಿಳ್ಕೊಂಡಿದ್ದಾರೆ ಮೇಡಮ್, ಅದೆಲ್ಲ ಮಹಾ ಸಹಜ ತಿಳ್ಕೊಳ್ಳೋದು ಬಿಡಿ.
ಅಷ್ಟೇ, ಅದಕ್ಕೆ
ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು.
ಬಾಲಾಜಿ
ನಮಸ್ತೆ ನಮಸ್ತೆ ನಮಸ್ತೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
7273 Chandru
ನಮ್ಮ ಉದ್ದೇಶ ಅಷ್ಟೇ, ಅಣ್ಣವ್ರ ಹಾಡುಗಳು ಜನಗಳ ಮನಸ್ಸಿಗೆ ತಲುಪಬೇಕು. ಇನ್ನೂ ನಾವು ಅಣ್ಣವ್ರ ಹಾಡುಗಳು ಜೀವಂತವಾಗಿ ಇಟ್ಟಿದ್ದೀವಿ.
ಅಷ್ಟೇ. ಅವ್ರ
ಆ ಹಾಡಿಗೆ ಇನ್ನೂ ಜೀವ ಇದೆ.
ಮೇಲೆ ಇರೋ ಅಭಿಮಾನಕ್ಕೆ ನಾವು ಅದನ್ನ ಮಾಡ್ತಿದ್ದೀವಿ,
ಅದು ಅವ್ರ ಮೇಲೆ ಇರೋ ನಮ್ಗೆ ಪ್ರೀತಿ, ಅಭಿಮಾನ. ಯಾಕಂದ್ರೆ ನಾವು ಚಿಕ್ಕ ವಯಸ್ಸಿಂದನೂ ಅಣ್ಣವ್ರ ಅಭಿಮಾನಿಗಳು.
ಅದನ್ನ ನಾವು ಈ ತರ ತೋರ್ಸ್ಕೊಂತಿದೀವಿ ಅಷ್ಟೇ. ಮಾತಾಡಿ, ಎಲ್ಲಿಂದ ಮಾತಾಡ್ತಿರೋದು, ಯಾವ ಊರಿಂದ? ನಮಸ್ತೆ ಶರಣು ಡ್ರೈವಿಂಗ್, ನಮಸ್ತೆ, ನಮಸ್ಕಾರ ಸರ್. ಅಲೋನ್ ರೈಡರ್, ನಿಮ್ಮ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ. Thank you much.
Thank you, thank you sir, thank you brother, thank you.
Maruti Kichcha Kumar 5674, ನಮಸ್ತೆ.
ಹೇಗಂದ್ರೆ ವಿಡಿಯೋ ಹೇಗಂದ್ರೆ ನೋಡಿ, ನಾನು ಗೌರಿ ಮೇಡಮ್ ಜೊತೆಗೆ ಮಾಡ್ತೀನಿ, ಕೌಶಲ್ಯ ಮೇಡಮ್ ಜೊತೆಗೂ ಮಾಡ್ತೀನಿ. ಕೌಶಲ್ಯ ಮೇಡಮ್ ಜೊತೆಲಿ ಯಾಕಂದ್ರೆ ಅವರು ಯಜಮಾನರು, ನಮ್ಗೆಲ್ಲ ನಮ್ಮ ಮನೆಯವರೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್. ನಾವೊಂದು ತೂಕವಾಗಿ ನೋಡ್ಕೊಂಡು ಜನಗಳಿಗೆ ಅವ್ರ ಕೆಟ್ಟ ಭಾವನೆ ಬರಬಾರ್ದು, ಆ ರೀತಿ ಮಾಡ್ತಾ ಇದ್ದೀವಿ. ಬಟ್ ಗೌರಿ ಮೇಡಮ್ ಅವ್ರು ಆರ್ಟಿಸ್ಟ್, ಯಾಕಂದ್ರೆ ಅವರು ಫಿಲ್ಮ್ ಲ್ಯಾಂಡ್ ಅಲ್ಲೇ ಇರೋರು. ಸೊ ಅದ್ರ ಅವ್ರ ಜೊತೆಗೆ ಇನ್ವಾಲ್ವ್ಮೆಂಟ್ ಜಾಸ್ತಿ ತಗೊಂಡ್ ಮಾಡ್ತೀನಿ.
ಆಲ್ the best, ಒಳ್ಳೆ ಇದೇ ತರ
ಯಾಕಂದ್ರೆ ಅವ್ರ ಜೊತೆ ಮಾಡೋ ವಿಡಿಯೋನೇ ಬೇರೆ ಇರುತ್ತೆ, ಇವ್ರ ಜೊತೆ ಮಾಡೋ ವಿಡಿಯೋನೇ ಬೇರೆ ಇರುತ್ತೆ.
Thank you so much. ನಿಮ್ಮ ಪ್ರೀತಿ ಸಹಕಾರ ಹೀಗೆ ಇರಲಿ
ಆಮೇಲೆ ಕವಿತಾ ಮೇಡಮ್ ಜೊತೆಗೂ ಮಾಡ್ತೀನಿ. ಅವರು ಕೂಡ ಫಿಲ್ಮ್ ಲ್ಯಾಂಡ್ ಅಲ್ಲಿ ಇರೋರು, ಅವ್ರ ಜೊತೆ ಕೂಡ ಇನ್ವಾಲ್ವ್ಮೆಂಟ್ ಇರುತ್ತೆ. ಅದ್ರಲ್ಲಿ ಅಭಿನಯ ಬಿಟ್ರೆ ಬೇರೆ ಯಾವುದೂ ಇರಲ್ಲ. ಆ ಒಂದು ಏನ್ ನಾವು ಟೇಕ್ ತಗೊಳ್ತೀವಿ, ಆ ಟೇಕ್ ತಗೊಳ್ಳುವಾಗ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಇರುತ್ತೆ. ಬಟ್ ಅದಾದ ತಕ್ಷಣ ಆಯ್ತು, ಸಪರೇಟ್.
ಹಾಡಿಗೆ ಎಷ್ಟು ಮಟ್ಟಿಗೆ ನಾವು ಜೀವ ತುಂಬಬಹುದು ಅಷ್ಟು ಮಟ್ಟಿಗೆ ನಾವು ಜೀವ ತುಂಬ ಪ್ರಯತ್ನ ನಾವು ಮಾಡ್ತಾ ಇದೀವಿ ಅಷ್ಟೇ.
ಕೇಳಿ.
ಇಲ್ಲ, ನಿಮ್ಮ ಯಜಮಾನ್ರು ಕರೆದಿದ್ರು, ಬರ್ತಾರೆ ಅವರು. ಬಂದು ನೀವು ಹೊರಡಿ, ಪರವಾಗಿಲ್ಲ. ಅವ್ರು 9:30 ಬರ್ತಾರೆ. ಅದೇ ಹೇಳ್ತಾರೆ.
ನಮಸ್ತೆ ಪವನ್ ಯೋಗಿ ಅವರು, ಮಾತಾಡಿ. ಎಲ್ಲಿಂದ ನೀವು ಯಾವ ಊರಿಂದ ಮಾತಾಡ್ತಿದ್ದೀರಾ ಅಂತ ನಮಗೂ ಗೊತ್ತಾಗ್ಬೇಕಲ್ವಾ? ಸೊ ದಯವಿಟ್ಟು ನೀವು ಎಲ್ಲಿಂದ ಮಾತಾಡ್ತಿದ್ದೀರಾ ಅಂತ ನಿಮ್ಗೆ ಏನೇ ಹೆಸರು ಹಾಕಿದ್ರೆ ನಮ್ಗೆ ಖುಷಿ ಆಗುತ್ತೆ. ಪರವಾಗಿಲ್ಲ, ನಮ್ಮ ವಿಡಿಯೋಸ್ ತುಂಬಾ ಜನ ನೋಡ್ತಿದ್ದಾರೆ, ಎಲ್ಲಿವರೆಗೂ ರೀಚ್ ಆಗಿದೆ ಅಂತ ನಮಗೂ ಗೊತ್ತಾಗತ್ತೆ. ಸೊ ದಯವಿಟ್ಟು ಯಾರು ಲೈವ್ ಬಂದಿದ್ದೀರೋ ಅವರೆಲ್ಲರೂ ನಾವು ಎಲ್ಲಿಂದ ಮಾತಾಡ್ತಿರೋದು ಅಂತ ನಮ್ಗೆ ಸ್ವಲ್ಪ ಮೆಸೇಜ್ ಮಾಡಿ ಹೇಳಿ ಸಾಧ್ಯವಾದ್ರೆ.
ಆಮೇಲೆ ಇನ್ನೊಂದು ಮನವಿ ಎಲ್ಲರ ಹತ್ರನು, ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಡಾಕ್ಟರ್ ರಾಜ್ಕುಮಾರ್ ಮೆಮೊರೀಸ್ ಅಂತ ಮಾಡಿದೀವಿ. ಎಲ್ಲ ಅಣ್ಣವ್ರ ವಿಡಿಯೋಗಳು.
ಮೈಸೂರು ಪವನ್ ಯೋಗಿ ಅವರು ಮೈಸೂರು ನಮ್ಮ ಫೇವ್ರೇಟ್ ಊರು. Thank you so much. ಮೈಸೂರವರೆಗೂ ನಾವು ರೀಚ್ ಆಗಿದ್ದೀವಿ ಅಂತ ಖುಷಿ ಇದೆ, ಹೆಮ್ಮೆ ಇದೆ. ಸಂಪತ್ತಿಗೆ ಸವಾಲ್ ಸರ್ ಸರ್
ಎಲ್ಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ ನೋಡಿ.
ಗಂಧದ ಗುಡಿ ಕನ್ನಡ,
ಮೈಸೂರು ಅದು ಮಾಡಿದ್ದೀನಿ ಡೈಲಾಗ್ ನಾನು ಅಣ್ಣವ್ರದ್ದು already.
HD Kote Mysuru, Nandakumar, thank you so much. From Anantapur AP sir or madam, Andhra Pradesh sir, Anantapur.
Anantapur Andhra.
Thank you so much, thank you so much. Vijay ನಮಸ್ತೆ. ಸೊ ಬನ್ನಿ, ಯಾರಾದ್ರು ಲೈವ್ ಬರೋರಿದ್ರೆ ಬನ್ನಿ.
ನಮ್ಮ ಊರು ಹೊಸಪೇಟೆ ಹತ್ತಿರ ಹುಲ್ಗಿ.
ದೊಡ್ಡಬಳ್ಳಾಪುರ ಹೊಸಪೇಟೆ ಅವರು, ನಮಸ್ಕಾರ ರೀ. ಹೊಸಪೇಟೆ ಜನಕ್ಕೆ ನಮಸ್ಕಾರ ಬನ್ರಿ. Super. Dharwad, thank you so much. Sharanu driving ಅವರು ಧಾರವಾಡದಿಂದ ಮೆಸೇಜ್ ಮಾಡ್ತಿದ್ದಾರೆ. ಸರ್ ನನ್ನ ಹಾಡು ಆಡ್ಬೇಕಂತ
ಗಂಧದ ಗುಡಿ ಸಾಂಗ್ ಹಾಡಿ. ಯಾವ ಹಾಡ್ಬೇಕು?
ರಾಜ್ಕುಮಾರ್ ಆನಂದ್ ಗೌಡ.
ನಾವಾಡುವ ನುಡಿ ಗಂಧದ ಗುಡಿ, ಚಿನ್ನದ ನುಡಿ, ನಾವಿರುವ ತಾಣ ಗಂಧದ ಗುಡಿ. ತಗೊಳ್ಳಲ್ಲ ಮೇಡಮ್, ಅದು ತಗೊಳ್ಳಲ್ಲ, ಅದು ಯಾರ್ದು ತಗೊಳ್ಳಲ್ಲ. ನಾನು ನೋಡಿದೆ, ನನ್ನ ಈ ID junior ID ಸ್ವಲ್ಪ ಕಷ್ಟ.
ಹೌದಾ?
ಯಾಕಂದ್ರೆ ನಾವು ಹೇಗಿದೆ ಅಂದ್ರೆ ನಾವು ಅವ್ರು ಫಾಲೋ ಮಾಡ್ಬೇಕು, ಅವ್ರು ನಮ್ಮನ್ನು ಫಾಲೋ ಮಾಡ್ಬೇಕು.
ಹಾಯ್ ಶಿವ ಅವರೇ, ನಮಸ್ತೆ ಮೇಡಮ್. ನಾನು ನಿಮ್ಮ ಅಭಿಮಾನಿ ಅಂತ.
ಈಗ ಶಿವಕ್ ತಗೊಂಡ್ರ?
ಇಲ್ಲ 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 ಇಲ್ಲ, ಯಾರು ಬಂದಿಲ್ಲ.
ಶಿವಕ್ ತಗೊಂಡ್ರ?
ಶರಣು ಅವರು
ಬರಲ್ಲ.
ಹಾಯ್ ಶಿವ ಅವರೇ,
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ, ನಿಮ್ ಮುಖ ಕಾಣ್ತಾ ಇಲ್ಲ.
ನಮಸ್ಕಾರ ಮೇಡಮ್. ನಾವು ಒಂದ್ ಸೆಕೆಂಡ್ ಮೇಡಮ್.
ನಮಸ್ತೆ. ಲೈಟ್ ಹಾಕಿ ದಯವಿಟ್ಟು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಮಸ್ಕಾರ.
ನಮಸ್ತೆ.
ನಿಮ್ಮ ಸಾಂಗ್ ನೋಡ್ತೀವ್ರಿ. ರಾಜ್ಕುಮಾರ್ ಸರ್ ಸೇಮ್ ಹಂಗೆ ಕಾಣ್ತಾರೆ, ಚೆನ್ನಾಗಿ ಮೂಡಿ. ನಮಸ್ಕಾರ sir.
Thank you so much, thank you so much.
ನಮಸ್ತೆ ನಮಸ್ತೆ.
ನಾವು ಇಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ನಿಮ್ಮ ಸಾಂಗ್ ನೋಡ್ತಿರ್ತೀವಿ, ಎಲ್ಲಾರ ಸ್ಟಾಪ್ ಮಾಡಿ ನೋಡ್ತಿರ್ತೀವಿ.
ಗಾಡಿ ಓಡಿಸ್ತಾ ಇದ್ರಾ?
ಹೌದಾ? Thank you so much.
ಹೌದು ಸರ್, ಆರಾಮದ್ರಿ?
ಧಾರವಾಡಿಂದ ಅಲ್ಲ? ಧಾರವಾಡ.
ಹೌದ್ರಿ ಹೌದ್ರಿ ಮೇಡಮ್.
ಹೇಳಿ, ಮಾತಾಡಿ.
ನಾಳೆ ಲೈವ್ ಇದೆ, ನಾಳೆ ನಮ್ದು ಯೂಟ್ಯೂಬ್ ಅಲ್ಲಿ ಲೈವ್ ಇದೆ, ಯೂಟ್ಯೂಬ್ ಅಲ್ಲಿ ಲೈವ್ ಮಾಡ್ತಾ ಇದೀವಿ.
ಓಕೆ ಸರ್, ನೋಡ್ತಾ ಇರ್ತೀವಿ ಸರ್.
ಹಾ, ನಾಳೆ ಒಂದು 11:30ರಿಂದ 1 ಗಂಟೆವರೆಗೆ ಲೈವ್ ಇದೆ ಯೂಟ್ಯೂಬ್ ಅಲ್ಲಿ.
ಬರ್ತೇನೆ ಸರ್, ಫಾಲೋ ಮಾಡ್ತೀನಿ ಸರ್.
ನೋಡೋಣ, ಇನ್ಸ್ಟಾಗ್ರಾಮ್ ಆದ್ರೆ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಆದ್ರೆ ಯೂಟ್ಯೂಬ್, ಯಾವ್ದಾರು ಬರ್ಬೇಕಂತ ನೋಡಿ ಮಾಡ್ತೀವಿ.
ಓಕೆ ಸರ್, ನಮಸ್ಕಾರ.
ಓಕೆ, ಧನ್ಯವಾದ. ರಮೇಶ್ ಅಣ್ಣ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಸುದೀಪ್ ಅವ್ರು ನಮಸ್ಕಾರ. ಸುದೀಪ್ ಅವ್ರಿಗೆ ಆ ಬಿಗ್ ಬಾಸ್ ಎಲ್ಲ ಡೈಲಾಗು ಡಮಾರ್ ಡಮಾರ್ ಸೂಪರ್, ನಿಮ್ಗೆ ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಅದೊಂದು ಬೇರೆ, ಅದು ಆಕ್ಟಿಂಗು, ಆ ಅಭಿನಯ, ಅದು ಹೆಂಗ್ ಸರ್ ಅದು ಕಲ್ತ್ಕೊಂಡ್ಬಿಟ್ರಲ್ಲ, ಸುದೀಪ್ ಆಗ್ಬಿಟ್ರಲ್ಲ ಸರ್. ಇದಕ್ ವಿಷ್ಣುವರ್ಧನ್ ಇರೋ ಸುದೀಪ್ ಆಗ್ತೀರಾ, ರಾಜ್ಕುಮಾರ್ ಆಗ್ತೀರಾ?
ವಿಷ್ಣುವರ್ಧನ್ ಇಂದ.
ನಾವು ರಾಜ್ಕುಮಾರ್ ಬಿಟ್ರೆ ಬೇರೆ ಯಾವ್ದು ಆಗಕ್ಕೂ ಆಗಲ್ಲ ನಮ್ ಕೈಲಿ. ಎಷ್ಟೋ ಪ್ರಯತ್ನ ಮಾಡಿದ್ರೆ ವಿಷ್ಣುವರ್ಧನ್ ಸ್ಟೈಲ್ ಅಲ್ಲಿ ಮಾಡಕ್ ಆಗೋದೇ ಇಲ್ಲ. ಏನ್ ಮಾಡ್ತೀರಾ, ದೇವ್ರು ಸ್ವಲ್ಪ ಅಲ್ಲಿ ಅಣ್ಣವ್ರ ರೂಪ ಹೋಲಿಕೆ ಕೊಟ್ಟು ಬಿಟ್ಟಿದಾನಲ್ಲ, ಮಾಡಕ್ ಆಗ್ತಾ ಇಲ್ಲ. ನಮಸ್ತೆ ನಮಸ್ತೆ.
ಸರ್ ಹೇಗಿದ್ದೀರಾ ರಮೇಶ್ ಸರ್? ಹೇಗಿದ್ದೀರಾ? ಹೇಗ್ ನಡೀತಿದೆ ನಿಮ್ಮ ಹೋಟೆಲ್?
ಬರ್ಬೇಕು ಬರ್ಬೇಕು ಮೇಡಮ್, ಕರ್ಕೊಂಡ್ ಬರ್ತೀನಿ. ಬಿರಿಯಾನಿ ಅವ್ರು ತಿಂತಾರೆ, ನಾನ್ ತಿನ್ನಲ್ಲ. ನಮಸ್ತೆ ನಮಸ್ತೆ ನಮಸ್ತೆ.
ಅದಕ್ಕೆ
ಒಟ್ಟಿಗೆ ವಿಡಿಯೋ ನೋಡ್ತಾ ಇದ್ರಿ, ಇವತ್ತು ಒಟ್ಟಿಗೆ ನೋಡಿದೀರಾ ನಮ್ಮನ್ನ.
ಲೈವ್ ಬಂದಿದ್ದೀವಿ.
ನಮಸ್ತೆ ನಮಸ್ತೆ ನಮಸ್ತೆ. ರವಿ ಅವರೇ ನಮಸ್ಕಾರ ನಮಸ್ಕಾರ ನಮಸ್ಕಾರ. ವಿಜಯ್
ಪವನ್ ಕುಮಾರ್ ಹಾಯ್.
ವಿಜಯ್ ಅವರೇ ನಮಸ್ತೆ. ಮಂಜುನಾಥ್ ನಮಸ್ಕಾರ.
ಮಾತಾಡಿ. ನಮ್ಮ ವಿಡಿಯೋಸ್ ಬಗ್ಗೆ ಏನಾದ್ರು ಹೇಳೋದಿದ್ರೆ ಹೇಳ್ಬೋದು, ಏನಾದ್ರು ತಪ್ಪಿದ್ರೆ ನಾವು ತಿದ್ಕೋತೀವಿ.
ಸೆಲ್ವಂಗ್ ಸೆಲ್ವಂಗ್ ನಮಸ್ಕಾರ.
ದಯವಿಟ್ಟು ಸಜೆಷನ್ ಕೂಡ ಕೊಡ್ಬೋದು.
ಧನ್ಯವಾದ ಎಲ್ರಿಗೂ.
Thank you so much.
ಮತ್ತೆ ಬರೋ ವಾರ ಸಿಗೋಣ. ಮೇಡಮ್ ಅವರು ಹೊರಡ್ತಾ ಇದ್ದಾರೆ, ಯಜಮಾನರು ಬಂದ್ರು.
ನಮ್ಮ ಯಜಮಾನ್ರು ಬಂದ್ರು. Thank you so much. Live ಬಂದಿರೋ ಎಲ್ರಿಗೂ ನನ್ನ ಕಡೆಯಿಂದ thank you so much.
Okay okay.
ಬರ್ತೀನಿ ನಾನು 10 ಗಂಟೆ ಒಳಗೆ ಬರ್ತೀನಿ, 10, 10:15. ನಮಸ್ತೆ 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 ಸರ್, ನಮಸ್ತೆ. ಲೈವ್ ಅಲ್ಲಿ ಇದ್ದೀನಿ. ನಮಸ್ತೆ ನಮಸ್ತೆ ನಮಸ್ತೆ. ನಮಸ್ಕಾರ ಕಿರಣ್ ಕುಮಾರ್ ಅವರೇ, ನಮಸ್ತೆ ನಮಸ್ತೆ ನಮಸ್ತೆ. ದಯಾನಂದ್ ಅವರೇ ನಮಸ್ತೆ ನಮಸ್ತೆ ನಮಸ್ಕಾರ. ಗುಣಶೇಖರ್ ಅವರೇ ನಮಸ್ತೆ. ಶಂಕರ್ ಅವರೇ ನಮಸ್ತೆ. ಓನ್ಲಿ ಲವರ್ಸ್, ಸಿಲಿಂಡರ್ ಲವರ್. ನಮಸ್ತೆ ನಮಸ್ತೆ. ಯಾರಿರು? ಗಣೇಶ್ ಎಲ್ಲೋ ನೋಡ್ದಂಗಿದೆ ಅಲ್ಲ ಸರ್ ನಿಮ್ಮನ್ನ. ನಮಸ್ಕಾರ. ರಾಜ್ ನಮಸ್ತೆ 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 ನಮಸ್ತೆ. ಅಭಿಷೇಕ್ ನಮಸ್ತೆ. ಶುಭ ಸಂಜೆ ಸರ್. ಶೇಖರ್ ಅವರೇ ಶುಭ ಸಂಜೆ. ವಿಜೇಂದ್ರ ಅವರೇ ನಮಸ್ಕಾರ ನಮಸ್ಕಾರ. ವ್ಯಕ್ತಿಯ ಪರಿಚಯ ಆಗುವುದು ಅವರ ಹೆಸರಿನಿಂದ, ಅವರ ನೆನಪು ಉಳಿಯುವುದು ಅವರ ವ್ಯಕ್ತಿತ್ವದಿಂದ. ಖಂಡಿತವಾಗ್ಲು. Thank you, thank you Shankar. ನಮಸ್ತೆ ನಮಸ್ತೆ. ಮಾದೇಶ್ ನಮಸ್ತೆ. ಚಿನ್ನು 1495 ನಮಸ್ತೆ. ಸಿದ್ದೇಶ್ ಅವರೇ ನಮಸ್ತೆ ನಮಸ್ತೆ ನಮಸ್ತೆ. ಮಣಿ ಅವರೇ ನಮಸ್ತೆ. ನಮಸ್ಕಾರ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.
ಹೇಗಿದ್ದಾರೆ ಸರ್?
ಯಾವ ಊರು ತಮ್ಮದು?
Sir Bagalkot sir.
Bagalkot.
ಹಾ ಸರ್.
ಬಾಗಲಕೋಟೆ ತುಂಬಾ ಅಭಿಮಾನಿಗಳಿದ್ದಾರೆ, ಅಣ್ಣವರ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ ಬಾಗಲಕೋಟೆನಲ್ಲಿ.
ಹೌದು ಸರ್, ಹುಬ್ಳಿ ಹತ್ರ ಆಗುತ್ತಲ್ಲ ಸರ್ ಅಲ್ಲಿ. ಅದ್ರಲ್ಲಿ ಬೇರೆ ಹುಬ್ಳಿ ಅಂದ್ರೆ ತುಂಬಾ ಇಷ್ಟ ಸರ್.
ವಿಶ್ವನಾಥ್
ಅಪ್ಪು ಸರ್ಗೆ ಆಯ್ತು.
Thank you sir. ಮತ್ತೊಮ್ಮೆ ಕರೆ ಮಾಡ್ತಾ ಇರ್ತೇನೆ ಸರ್ ಅವಾಗ ಅವಾಗ.
ನಮಸ್ತೆ, ನಮಸ್ತೆ, ನಮಸ್ತೆ. Thank you very much. Kalaniketana ನಿಮ್ಗೆ ಹೇಳಿದೆ ನಾನು ಆವಾಗಲೇನೆ, ಆಲ್ಮೋಸ್ಟ್ ಜಯನಗರದಲ್ಲಿ ನಾಳೆ ಫಂಕ್ಷನ್ ಇದೆ ನಮ್ದು, ಕೌಸಲ್ಯ ಮೇಡಮ್, ಗೌರಿ ಮೇಡಮ್ ಅವ್ರದ್ದು. ಸೊ ದಯವಿಟ್ಟು ಎಲ್ಲರೂ ಬನ್ನಿ, ಸಹಕಾರ ನೀಡಿ. ನಮಸ್ತೆ ಗಾಯತ್ರಿ ಮೇಡಮ್, ನಮಸ್ಕಾರ. ಎಂಚ ಉಲ್ಲೆರೆ ಮಾರ್ರೆ? ಪುತ್ತೂರಿನ ದನಿಗಳು ಮಹಾದೇವ್ ಅವರೇ, ನಮಸ್ಕಾರ. ನಮಸ್ತೆ, ನಮಸ್ತೆ, ನಮಸ್ತೆ. ವೆಂಕಟೇಶ್, ನಮಸ್ಕಾರ. ಓಕೆ, ಧನ್ಯವಾದ ಎಲ್ರಿಗೂ. ಮತ್ತೆ ಬರೋ ಶನಿವಾರ ಸಿಗೋಣ. ನಮಸ್ಕಾರ,